ಹಲೋ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. gruhalakshmi yojane ಬಗ್ಗೆ ಒಂದು ಹೊಸ ಅಪ್ಡೇಟ್ ಅಂತೂ ಬಂದಿದೆ. gruhalakshmi ಯೋಜನೆದ ಹಣ ನಾಲ್ಕು ತಿಂಗಳು ತಗೊಂಡಿದ್ದೀವಿ, ಆಮೇಲೆ ಬಂದಿಲ್ಲ ಅನ್ನೋರು ಇದ್ದಾರೆ. ಇನ್ನು ಐದನೋ ಕಂತುವರೆಗೂ ಬಂತು, ಎಂಟನೋ ಕಂತಿನವರೆಗೂ ಬಂತು, ಹತ್ತನೋ ಕಂತಿನವರೆಗೂ ಬಂತು, ಈ ರೀತಿ ಹೇಳೋ ಮಹಿಳೆಯರು ತುಂಬ ಜನನೇ ಇದ್ದಾರೆ. ಅಂಥವ್ರಿಗಾಗಿಯೇ ಇವಾಗ ಗ್ಯಾರಂಟಿ ಶಿಬಿರ ಅಂತ ಮಾಡ್ತಾ ಇದ್ದಾರೆ. ಕೇವಲ gruhalakshmi yojane ಅಡಿ ಹಣ ಬಂದಿಲ್ಲ ಅನ್ನೋರು ಮಾತ್ರ ಅಲ್ಲ ಸ್ನೇಹಿತರೆ, ಯುವನಿಧಿ ಆಗಿರ್ಬೋದು, annabhagyayojane ಅಡಿ ಇರ್ಬೋದು, ಅಥವಾ ಗೃಹಜ್ಯೋತಿ ಯೋಜನೆ ಅಡಿ ಕರೆಂಟ್ ಬಿಲ್ಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಇರ್ಬೋದು. ಪಂಚ ಗ್ಯಾರಂಟಿ ಯೋಜನೆಗಳ ಶಿಬಿರ ಅಂತ ಸ್ಥಾಪನೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಆ ಶಿಬಿರದಿಂದ ನಮಗೇನು ಉಪಯೋಗಗಳು ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ. ಇನ್ನು ಶಕ್ತಿ ಯೋಜನೆ ಅಡಿ ಮಹಿಳೆಯರು ಫ್ರೀಯಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ತಿದ್ದಾರೆ, ಆದರೆ ಪುರುಷರು ದುಡ್ಡು ಕೊಟ್ಟು ಪ್ರಯಾಣ ಮಾಡ್ತಿದ್ದಾರೆ. ಅಂಥವ್ರಿಗೆ ಅಂಥವ್ರಿಗೆ ದೊಡ್ಡ ಪ್ರಾಬ್ಲಮ್ಮೇ ಶುರುವಾಗಿದೆ. K S R T C, B M T C bus ticket ದರ ಹೆಚ್ಚಳ ಮಾಡ್ತಾ ಇದೆ ಸರ್ಕಾರ. ನಾನು ಈಗಾಗಲೇ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಯಾರೆಲ್ಲ ನೋಡಿಲ್ಲ ಅನ್ನೋರು ಆ ವಿಡಿಯೋನ ನೋಡಿ. ಇದೀಗ ನೋಡೋದಾದರೆ ಈ ಪಂಚ ಗ್ಯಾರಂಟಿ ಯೋಜನೆಗಳ ಶಿಬಿರ ಎಲ್ಲಿ ನಡೀತಾ ಇದೆ, ಇದರಿಂದ ಉಪಯೋಗಗಳು ಏನು ಅನ್ನೋದನ್ನು ಈ ವಿಡಿಯೋನಲ್ಲಿ ನೋಡೋಣ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋನ ನೋಡಿ. ಯೋಜನೆಗಳಿಂದ ಆಗ್ತಿರೋ ತೊಂದರೆಗಳನ್ನು ಪರಿಷ್ಕಾರ ಮಾಡಲು ಕಾಂಗ್ರೆಸ್ ಮುಖಂಡರೇ ಈ ಶಿಬಿರವನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ತುಂಬ ಜನ ಮಹಿಳೆಯರಿಗೆ gruhalakshmi yojane ಅಡಿ ಹಣ ಬಂದಿಲ್ಲ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಯಾಕೆ ನಮಗೆ ಹಣ ಬರ್ತಿಲ್ಲ, ಏನು ತೊಂದರೆ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಅವರು ಗೌರ್ಮೆಂಟ್ ಹಣ ಹಾಕಿದರೆ ಖಂಡಿತ ಬರುತ್ತೆ, ಇದಕ್ಕೆ ನಾವೇನು ಮಾಡೋದು ಅನ್ನೋ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಕಾಂಗ್ರೆಸ್ ಮುಖಂಡರು ಪ್ರತಿ ಶನಿವಾರ, ಭಾನುವಾರ ಈ ಎರಡು ದಿನಾನು ಪಂಚ ಗ್ಯಾರಂಟಿ ಯೋಜನೆಗಳ ಶಿಬಿರ ಅನ್ನೋದನ್ನು ಓಪನ್ ಮಾಡ್ತಾ ಇದ್ದಾರೆ. ಹಣ ಬಂದಿಲ್ಲ ಅನ್ನೋರು ನಿಮ್ಮ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲವನ್ನೂ ತಗೊಂಡು ಆ ಶಿಬಿರಕ್ಕೆ ನೀವು ಹೋಗಬೇಕಾಗುತ್ತೆ. ಅವರು ಮರುಪರಿಶೀಲಿಸಿ ಅದನ್ನು ಸರಿ ಮಾಡ್ತಾರೆ ಸ್ನೇಹಿತರೆ. ಹಣ ಬಂದಿಲ್ಲ ಅನ್ನೋರ್ಗೂ ಪ್ರಾಬ್ಲಮ್ ಎಲ್ಲಾಗಿದೆ ಅಂತ ನೋಡಿ ಹಣನ ಬರೋ ಥರ ಮಾಡ್ತಾರೆ. ನಮ್ಮ ದಾಖಲಾತಿಗಳು ಎಲ್ಲಾನು ಸರಿನೇ ಇದೆ, ಆದರೆ ಹಣ ಬರ್ತಿಲ್ಲ. ಅನ್ನಭಾಗ್ಯದ ಯೋಜನೆ ಅಡಿ ಪ್ರತಿ ತಿಂಗಳು ಕರೆಕ್ಟಾಗಿ ಬರ್ತಾ ಇದೆ, ಆದರೆ gruhalakshmi ಯೋಜನೆಯೇ ತೊಂದರೆ ಕೊಡ್ತಾ ಇರೋದು ಅಂತ ತುಂಬ ಜನ ಮಹಿಳೆಯರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿಯೇ ಕಾಂಗ್ರೆಸ್ ಸರ್ಕಾರ ಈ ಶಿಬಿರವನ್ನು ತೆರೀತಾ ಇದ್ದಾರೆ. ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲಿನೂ ಈ ಶಿಬಿರ ಏರ್ಪಾಟು ಮಾಡಲಾಗುತ್ತೆ. ಪದ್ಮನಾಭ ಕ್ಷೇತ್ರದ ಹೊಸಕೆರೆಹಳ್ಳಿ ನಲ್ಲಿ ಈ ಶಿಬಿರವನ್ನು ಏರ್ಪಾಟು ಮಾಡಿದ್ದಾರೆ. ಕಾಂಗ್ರೆಸ್ ಮುಖಂಡರಾಗಿರುವಂತಹ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗಾಗಲೇ ನಡೆದಿದೆ. ಶನಿವಾರ, ಭಾನುವಾರ ಅಲ್ಲಿ ಶಿಬಿರವನ್ನು ಓಪನ್ ಮಾಡಿ ಜನಗಳಿಗೆ ಸಹಾಯ ಮಾಡ್ತಿದ್ದಾರೆ. ಸಮಸ್ಯೆಗಳಿಂದ ಬಂದ ಜನರಿಗೆ ಮತ್ತೆ ಅರ್ಜಿಯನ್ನು ಹಾಕಿಸಿ ಅವರಿಗೆ ದುಡ್ಡು ಬರೋ ಥರ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಯಾರಿಗೂ ಬಂದಿಲ್ಲ ಸ್ನೇಹಿತರೆ. ಆದರೆ ಹಿಂದಿನ ಕಂತಿನ ಹಣ ಯಾರಿಗಾದರೂ ಬಾಕಿ ಇದ್ದರೆ ಈ ಶಿಬಿರಗಳನ್ನು ಭೇಟಿ ಮಾಡ್ಬೋದು. ಈ ಶಿಬಿರವನ್ನು ತೆರೆದ ಕಾಂಗ್ರೆಸ್ ಮುಖಂಡರು ಎಲ್ಲ ಊರುಗಳಿಗೂ ಭೇಟಿ ನೀಡ್ತಾರೆ. ಆಗ ಯಾವ ಕಂತಿನ ಹಣನೂ ನೀವು ಪಡೆದಿಲ್ಲ ಅನ್ನೋರು ಅವರನ್ನ ಭೇಟಿಯಾಗಿ ನಿಮ್ಮ ಸಮಸ್ಯೆಗಳನ್ನು ಪರಿಷ್ಕಾರ ಮಾಡ್ಕೋಬೋದು. ಇನ್ನು ಮಳೆಯಿಂದಾಗಿ ಉಡುಪಿ, ಮಂಗಳೂರು ಕಡೆ ಬಹಳಷ್ಟು ಹಾನಿಯಾಗಿದೆ. ಅಲ್ಲಿಗೆ ಹೋಗಿದ್ದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಮಾಧ್ಯಮದವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಗೃಹಲಕ್ಷ್ಮಿ ಹಣ ಇನ್ನೂ ಯಾಕೆ ಬಿಡುಗಡೆ ಮಾಡಿಲ್ಲ? ಮಹಿಳೆಯರೆಲ್ಲ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ಜಮಾ ಮಾಡ್ತೀವಿ ಹಣನ ಅಂತ ಹೇಳಿ ಇನ್ನೂ ಮಾಡಿಲ್ಲ ಅಂತ, ಇದಕ್ಕೆ ನೀವೇನು ಸಮಾಧಾನ ಹೇಳ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಅದಕ್ಕೆ ಸಚಿವೆ ನಾಳೆಯಿಂದ ಹಣನ ಜಮೆ ಮಾಡ್ತೀವಿ ಅಂತ ನಿನ್ನೆ ನಡೆದ ಮಾಧ್ಯಮದವರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಹಾಗಾದರೆ ಇವತ್ತಿಂದ ಗೃಹಲಕ್ಷ್ಮಿ ಹಣ ಬರೋದಕ್ಕೆ ಶುರುವಾಗುತ್ತಾ ಅಂತ ಕಾದು ನೋಡಬೇಕಾಗಿದೆ. ಇನ್ನು ಇವತ್ತು ಇಪ್ಪತ್ತು ಜಿಲ್ಲೆಗಳಿಗೆ ಹಣ ಹಾಕ್ತಿದ್ದಾರೆ, ಹತ್ತು ಜಿಲ್ಲೆಗಳಿಗೆ ಹಣ ಹಾಕ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗೇನೂ ಇಲ್ಲ ಸ್ನೇಹಿತರೆ, ಎಲ್ಲ ಜಿಲ್ಲೆಗಳಿಗೂ ಒಟ್ಟಿಗೆನೇ ಹಣನ ಬಿಡುಗಡೆ ಮಾಡ್ತಾರೆ. ಆದರೆ ಹಂತ ಹಂತವಾಗಿ ಬಿಡುಗಡೆ ಮಾಡಬಹುದು. ಮೊದಲು ಹನ್ನೊಂದನೋ ಕಂತಿನ ಹಣ, ಎರಡು ದಿನ ಬಿಟ್ಟು ಹನ್ನೆರಡನೋ ಕಂತಿನ ಹಣ, ಈ ರೀತಿ ಬಿಡುಗಡೆ ಮಾಡಬಹುದು ಅನಿಸುತ್ತೆ. ಐದು ಲಕ್ಷ ಎಸ್ ಸಿ ಎಸ್ ಟಿ ಮಹಿಳೆಯರಿಗೆ ಹಾಕಿದ್ದೀವಿ ಅಂತ ಹೇಳ್ತಿದ್ದಾರೆ. ಆದರೆ ಯಾರಿಗೂ ಇನ್ನೂ ಹಣ ಬಂದಿಲ್ಲ ಸ್ನೇಹಿತರೆ. ಒಟ್ಟಿಗೆ ಎಲ್ರಿಗೂ ಬರಬೇಕಾಗಿದೆ. ಇವತ್ತಿಂದ ಈ ಪ್ರಕ್ರಿಯೆ ಶುರುವಾಗಿದೆ. ಯಾರಿಗೆಲ್ಲ ಹಣ ಬಂದಿದೆ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೆ ಲೈಕ್ ಕೊಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.